ಯಶೋದಾಗೆ ಇಬ್ಬರು ಗಂಡ್ಮಕ್ಳು, ದೊಡ್ಡವನು ಮುರಳಿ, ಚಿಕ್ಕವನು ರಾಜು. ಮುರಳಿ ಹಾಗೂ ಕವಿತಾ ಮದುವೆಯಾಗಿ ಎಂಟು ವರ್ಷ ಆದ್ರೂ ಅವರಿಗೆ ಮಕ್ಕಳ ಭಾಗ್ಯನೇ ಇರಲ್ಲ. ಮಕ್ಕಳಾಗಿಲ್ಲ ಅಂದ್ರೆ ಗೊತ್ತಲ್ವಾ ನಮ್ಮ ಸಮಾಜ ಹೇಗೆ ಚುಚ್ಚಿ ಮಾತನಾಡುತ್ತೆ ಅಂತ. ಯಾರು ಏನೇ ಅಂದ್ರೂ ಯಶೋಧ ಮಾತ್ರ ತನ್ನ ಸೊಸೆನ ಮಗಳ ತರಾನೇ ನೋಡ್ತಾ ಇದ್ಲು. ಯಶೋದಕ್ಕ, ರತ್ನ, ಭಾಗ್ಯ, ನೀವಾ? ಬರೀ ಯಾಕೆ ಅಲ್ಲೇ ನಿಂತಿದ್ದೀರಾ? <laughs> ಮತ್ತೆ ಏನ್ ಯಶೋದಕ್ಕ, ಬೆಳಗ್ಗೆ ಬೆಳಗ್ಗೆ ಟಿವಿ ನೋಡ್ತಾ ಕೂತಿದ್ದೀರಾ? ನಿಮ್ದೇ ಆರಾಮ್ ಬಿಡಿ, ಹೇಗೋ ಸೊಸೆ ಇದ್ದಾಳೆ. ಹ್ಮ್, ಇದೇನೇ ರತ್ನ ಹೀಗೆ ಹೇಳ್ತಾ ಇದೀಯಾ? ಪಾಪ ನಮ್ಮ ಯಶೋಧ ಅಕ್ಕ ತಾನೇ ಏನ್ ಮಾಡಕ್ಕಾಗುತ್ತೆ? ಮೊಮ್ಮಕ್ಕಳು ಇದ್ದಿದ್ರೆ ಅವ್ರ ಜೊತೆ ಆಟ ಆಡ್ತಾ ಹಾಗೋ ಹೀಗೋ ಸಮಯ ಕಳೀತಾ ಇದ್ರು. ಆದ್ರೆ ಏನ್ ಮಾಡೋದು, ಎಲ್ಲ ದೇವರಿಚ್ಛೆ. ಕವಿತಾ, ನೀನೇನ್ ಬೇಜಾರಾಗ್ಬೇಡಮ್ಮ. ನಮ್ಮೂರಲ್ಲಿ ಒಬ್ಬರಿಗೆ ಹದಿನೈದು ವರ್ಷ ಆದ್ಮೇಲೆ ಮಕ್ಕಳಾಗಿದ್ದಾವೆ. ನನ್ಗನ್ಸುತ್ತೆ ನಿಮ್ಗೂ ಆಗ್ಬೋದೇನೋ ಅಂತ. ಭಾಗ್ಯ, ಅದೆಲ್ಲ ಇರ್ಲಿ, ಟೀ ಏನಾದ್ರೂ ಕುಡಿತೀರಾ? ಕವಿತಾ, ಮೂರ್ ಲೋಟ ಟೀ ಮಾಡ್ಕೊಂಡ್ ಬಾರಮ್ಮ. ಸರಿ ಅಮ್ಮ, ಮಾಡ್ಕೊಂಡ್ ಬರ್ತೀನಿ. ಯಶೋದಕ್ಕೆ ಚೆನ್ನಾಗಿ ಗೊತ್ತಿರುತ್ತೆ ಇವರಿಬ್ರು ಚುಚ್ಚಿ ಮಾತನಾಡಕ್ಕೆ ಅಂತಾನೆ ಬಂದಿದ್ದಾರೆ. ಅದಕ್ಕೆ ಟೀ ಮಾಡೋ ನೆಪದಲ್ಲಿ ಮಾತನ್ನ ಮರೆಸ್ತಾಳೆ. ಯಶೋಧ ಅಕ್ಕ, ರಾಜು ಮದುವೆ ನಿಶ್ಚಯ ಆಗಿದೆ ಅಂತೆ, ಹೌದಾ? ಹುಡುಗಿ ಯಾರು? ಚೆನ್ನಾಗಿದ್ದಾಳಾ? ಎಲ್ಲಿ ಫೋಟೋ ಇದ್ರೆ ತೋರ್ಸು, ನಾವು ನೋಡ್ತೀವಿ. ಹೌದು ಯಶೋಧ ಅಕ್ಕ, ಅದನ್ನೇ ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ. ನಮಗೂ ಕೆಲಸ ಇದೆ, ಹೋಗ್ಬೇಕು. ಬೇಗ ಫೋಟೋ ಇದ್ರೆ ತೋರ್ಸು. ಫೋಟೋ ಯಾವುದು ಇಲ್ಲ ರತ್ನ, ರಾಜು ಮೊಬೈಲಲ್ಲಿ ಇರ್ಬೋದೇನೋ ನೋಡಬೇಕು. ಅವಾಗಿನ ಕಾಲದಲ್ಲಿ ಅಂದ್ರೆ ಮೊಬೈಲ್ ಇರಲಿಲ್ಲ, ನಾವು ಫೋಟೋ ತೆಗ್ಸಿ ಗಂಡನ ಕಡೆಯವರಿಗೆ ಕಾಫಿ ಕೊಡ್ತಾ ಇದ್ವಿ. ಆದ್ರೆ ಈಗ ಹಾಗಲ್ಲ, ಅದೇನೋ ವಾಟೆ ಸೊಪ್ಪ ಏನೋ ಬಂದಿದೆ ಅಂತಲ್ಲ, ಅದ್ರಲ್ಲಿ ಕಳಿಸಿದ್ರು, ನಾವು ನೋಡಿದ್ವಿ. ಇನ್ನೇನೋ ಹದಿನೈದು ದಿನದಲ್ಲಿ ಮದುವೆ ಆಗುತ್ತೆ ಅಲ್ಲ, ಎಲ್ಲಿ ಹೋಗ್ತಾಳೆ ನೋಡುವಂತ್ರಿ ಬಿಡಿ. ಅಕ್ಕ, ಟೀ ತಗೊಳ್ಳಿ. ಸರಿ ಅಕ್ಕ, ನಾವಿನ್ನು ಬರ್ತೀವಿ. ಏನಮ್ಮ ಕವಿತಾ, ಮದ್ವೆ ತಯಾರಿ ಎಲ್ಲ ಜೋರಾಗಿದೆ? ಹಾಗೇನಿಲ್ಲಕ್ಕ, ರೋಡ್ ಸೈಡ್ ಮನೆ ಅಲ್ವಾ, ಧೂಳಾಗಿತ್ತು, ಸ್ವಲ್ಪ ಒರೆಸ್ತಾ ಇದ್ದೀನಿ ಅಷ್ಟೇ. ನೋಡಮ್ಮ ಕವಿತಾ, ಹೀಗೆ ಹೇಳ್ತಾ ಇದ್ದೀನಂತ ಬೇಜಾರಾಗಬೇಡ, ನಿನ್ನೊಳ್ಳೆದಕ್ಕೆ ಹೇಳ್ತಾ ಇದ್ದೀನಿ. ಜೀವನ ಪೂರ್ತಿ ಮನೆ ಕೆಲಸ ಅದು ಇದು ಅಂತ ಮಾಡ್ತಾನೆ ಇರಬೇಡ, ಮಕ್ಕಳಾಗೋದ್ರ ಕಡೆನೂ ಗಮನ ಕೊಡು. ಹೌದಮ್ಮ ಕವಿತಾ, ನೀನೀಗ ಇಪ್ಪತ್ನಾಲ್ಕು ಗಂಟೆ ಕೆಲಸನೇ ಮಾಡ್ತಾ ಇದ್ರೆ ಮಕ್ಕಳು ಎಲ್ಲಿಂದ ಆಗ್ಬೇಕು? ಹೇಗೋ ಇವಾಗ ನಿನ್ ತಂಗಿ ಬರ್ತಾಳೆ, ನೀವಿಬ್ರು ಗಂಡ ಹೆಂಡತಿ ಆರಾಮಾಗಿ ಎಲ್ಲಾದ್ರೂ ಸುತ್ತಾಡಕ್ ಹೋಗ್ಬರ್ರಿ. ಸರಿ ಅಕ್ಕ, ಹಾಗೆ ಮಾಡ್ತೀವಿ. ಸರಿ ಕವಿತಾ, ನಾವಿನ್ನು ಹೊರಡ್ತೀವಿ. ಕವಿತಾ ತುಂಬಾನೇ ಒಳ್ಳೆ ಹುಡುಗಿ, ಹಾಗೆ ಸಂಸ್ಕಾರಸ್ಥೆ ಕೂಡ. ಮನೆ ಕೆಲಸ ಎಲ್ಲ ಒಬ್ಳೇ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ಲು. ಹಾಗಾಗಿ ಯಶೋದಾಗೆ ಕವಿತಾ ಅಂದ್ರೆ ಅಷ್ಟಿಷ್ಟ ಆಗ್ತಾ ಇದ್ಲು.
ಪೂಜಾ, ಬಲಗಾಲಲ್ಲಿ ಸೇರೋದು ಒಳಗ್ ಬಾ. ಆಹಾ, ಇರಿ ಅಮ್ಮ, ಹೊಸ್ದಾಗ್ ಮದ್ವೆ ಆಗಿರೋ ಮದುಮಕ್ಳವರು ಹಾಗೆ ಒಳಗ್ ಬಂದ್ರೆ ಹೇಗೆ? ಇಬ್ರು ಒಡಪ್ ಹಾಕಿ ಹೆಸರು ಹೇಳಿ ಒಳಗ್ ಬನ್ನಿ. ರಾಜು, ಮೊದಲು ನೀನ್ ಹೇಳು.
ರಾಮನಿಗೆ ಸೀತೆ, ಕೃಷ್ಣನಿಗೆ ರುಕ್ಮಿಣಿ, ನನ್ನ ಜೀವನದಲ್ಲಿ ಪೂಜಾ, ಜೊತೆಯಾಗಿ ಜೀವನ ದೋಣಿ ಸಾಗಿಸೋಣವೇ ಎನ್ನ ಅರಸಿ.
<laughs> ಪೂಜಾ, ಈಗ ನಿನ್ ಸರದಿ. ಉಪ್ಪಿಟ್ಟು ಉದ್ರಬಾಳ, ಉಳ್ಳಾಗಡ್ಡಿ ಪದರಬಾಳ, ನನ್ ಮೇಲೆ ನಮ್ಮ ರಾಜುರವರ ನೆದರಬಾಳ. <laughs> ಎಷ್ಟು ಚೆನ್ನಾಗಿ ಹೇಳ್ದೆ ನಮ್ಮನೆ ಮಹಾಲಕ್ಷ್ಮಿ ನೀನು. ಸರಿ ಸರಿ, ನೀವು ನಿಂತ್ಕೊಂಡು ಭಾಳ ಹೊತ್ತಾಯ್ತು. ಪೂಜಾ, ಈಗ ಬಲಗಾಲಲ್ಲಿ ಸೇರೋದು ಒಳಗ್ ಬಾರಮ್ಮ. ಪೂಜಾ ಅಕ್ಕ, ನೀವಾ? ಕರೆದಿದ್ರೆ ನಾನೇ ಬರ್ತಾ ಇದ್ದೆ, ಯಾಕೆ ತೊಂದರೆ ತಗೊಂಡ್ರಿ? ಛೇ ಛೇ, ಇದ್ರಲ್ಲಿ ತೊಂದರೆ ಏನ್ ಬಂತು ಪೂಜಾ? ನೀನು ನನ್ನ ಪುಟ್ಟ ತಂಗಿ ಇದ್ದಾಗೆ. ಇವತ್ತು ನೀವು ಮದುವೆ ಆಗಿರೋ ದಿನ, ಏನಾದರೂ ಬೇಕಿದ್ರೆ ಧಾರಾಳವಾಗಿ ನಂಗೆ ಕೇಳು, ನಾನು ತಂದ್ಕೊಡ್ತೀನಿ. ನೀನು ರೆಸ್ಟ್ ಮಾಡು, ಬೆಳಗ್ಗೆಯಿಂದ ನೀವಿಬ್ರು ಉಪವಾಸ ಇದ್ದೀರಾ, ನಾನು ಬೇಗ ಹೋಗಿ ಏನಾದರೂ ಮಾಡ್ಕೊಂಡು ಬರ್ತೀನಿ. <laughs> ಆಯ್ತು ಅಕ್ಕ.
ಪೂಜಾ, ಏನ್ ಯೋಚನೆ ಮಾಡ್ತಾ ಇದ್ದೆ?
ಏನಿಲ್ಲ, ನಿಮ್ಮ ಅತ್ತಿಗೆ ಎಷ್ಟು ಒಳ್ಳೆಯವರು ರೀ. ನಾನು ಬಂದಾಗ್ನಿಂದ ನೋಡ್ತಾನೆ ಇದ್ದೀನಿ, ನನ್ನನ್ನು ಅದೆಷ್ಟು ಪ್ರೀತಿಯಿಂದ ಮಾತಾಡ್ಸ್ತಾರೆ ಗೊತ್ತಾ?
ಹೌದು ಪೂಜಾ, ನಮ್ಮ ಅತ್ತಿಗೆ ದೇವತೆ. ಅವರು ನನ್ನನ್ನು ಸ್ವಂತ ಮಗ ಥರ ನೋಡ್ಕೋತಾರೆ. ಅವರು ತುಂಬಾನೇ ಒಳ್ಳೆಯವರು ಗೊತ್ತಾ? ಆದರೆ ಇಷ್ಟು ಒಳ್ಳೆಯವರಿಗೆ ದೇವರು ಯಾಕೆ ಹೇಗೆ ಮೋಸ ಮಾಡ್ತಾನೆ ಗೊತ್ತಿಲ್ಲ.
ಯಾಕ್ರಿ, ಏನಾಯ್ತು?
ನಮ್ಮ ಅಣ್ಣ ಅತ್ತಿಗೆಗೆ ಎಂಟು ವರ್ಷ ಆಯಿತು ಮಕ್ಕಳೇ ಆಗಿಲ್ಲ. ಮಕ್ಕಳಾಗಿಲ್ಲ ಅಂತ ನಮ್ಮಮ್ಮ ಆಗಲಿ ನಮ್ಮ ಮನೆಯವರಾಗ್ಲಿ ಅತ್ತಿಗೆಗೆ ಯಾವತ್ತೂ ಚುಚ್ಚಿ ಮಾತಾಡಿಲ್ಲ. ಆದರೆ ಈ ಹೊರಗಿನ ಜನ ನೆನ್ಸ್ಕೊಂಡ್ರೇನೆ ನನಗೆ ಸಿಟ್ಟು ಬರುತ್ತೆ. ಪಾಪ ಅತ್ತಿಗೆ ಇದನ್ನೆಲ್ಲ ಹೇಗೆ ಸಹಿಸ್ಕೊಂಡಿದಾರೋ ಏನು ಪೂಜಾ.
ಹೌದಾ? ಇದನ್ನೆಲ್ಲ ಕೇಳಿ ನಂಗೂ ತುಂಬಾ ಬೇಜಾರಾಯ್ತು. ಪಾಪ ಅಕ್ಕ ಹೇಗೆ ಸಹಿಸ್ಕೊಂಡಿದಾರೋ ಏನೋ. ದಿನಗಳು ಕಳೆದಂತೆ ಪೂಜಾ ಯಾಕೋ ತುಂಬಾ ಸುಸ್ತು ಆಗಿರ್ತಾಳೆ. ಸರಿಯಾಗಿ ಊಟ ಕೂಡ ಮಾಡ್ತಾ ಇರಲ್ಲ. ಹಾಗಾಗಿ ಕವಿತಾ ಯಶೋಧ ಹತ್ರ ಕರ್ಕೊಂಡು ಬಂದು ಹೇಳ್ತಾಳೆ, ಅಮ್ಮ, ನಾನು ಪೂಜೆಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರ್ತೀನಿ. ಯಾಕಮ್ಮ ಪೂಜಾ, ಏನಾಯ್ತು? ನೀನು ಆರಾಮಾಗಿದೆಯಲ್ವಾ? ಕವಿತಾ, ಏನಾಯ್ತು ಪೂಜೆಗೆ? ಅಮ್ಮ, ಅದು ಅವಳು ಆರಾಮಾಗಿದ್ದಾಳೆ. ಯಾಕೋ ಇತ್ತೀಚೆಗೆ ಸರಿಯಾಗಿ ಊಟನೇ ಮಾಡ್ತಾ ಇಲ್ಲ. ಏನೇ ತಿಂದ್ರೂ ವಾಮಿಟ್ ಆಗುತ್ತೆ, ಬೇಡ ಅಂತಾಳೆ. ಹಾಗಾಗಿ ನಾವು ಹಾಸ್ಪಿಟ್ಲಿಗೆ ಹೋಗಿ ಬರ್ತೀವಿ. ಹೌದಮ್ಮ, ಪೂಜಾ ಯಾಕೋ ಸುಸ್ತಾಗಿರೋ ಥರ ಕಾಣಿಸ್ತಾ ಇದ್ದಾಳೆ. ನಾನು ಬೆಳಗ್ಗೆ ಕೇಳೋಣ ಅನ್ಕೊಂಡೆ. ಸರಿ, ಹುಷಾರಾಗಿ ಹೋಗಿ ಬನ್ನಿ ನೀವು.
ಈ ಪೇಷಂಟ್ ಕಡೆಯವರು ನೀವೇನಾ?
ಹೌದು ಡಾಕ್ಟರ್, ನಾವೇ.
ಕಂಗ್ರ್ಯಾಚುಲೇಷನ್, ಇವರು ತಾಯಿ ಆಗ್ತಾ ಇದ್ದಾರೆ. ಊಟ ಮಾಡದೇ ಇರೋದ್ರಿಂದ ಸ್ವಲ್ಪ ವೀಕ್ ಆಗಿದ್ದಾರೆ ಅಷ್ಟೇ. ವಾಮಿಟ್ ಆಗದೆ ಇರೋ ಹಾಗೆ ಟ್ಯಾಬ್ಲೆಟ್ ಹಾಗೂ ಔಷಧಿ ಬರ್ಕೊಡ್ತೀನಿ, ತಗೊಳ್ಳಿ.
<laughs> ಪೂಜಾ, ಎಂತ ಸಿಹಿ ಸುದ್ದಿ ಕೊಟ್ಟೆ! ನನಗಂತೂ ಕೇಳಿ ತುಂಬಾ ಖುಷಿ ಆಗ್ತಾ ಇದೆ. ಇನ್ನು ಈ ವಿಷಯ ಮನೆಯವರಿಗೆಲ್ಲ ಗೊತ್ತಾದ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಬಾ, ಲೇಟ್ ಆಗಿದೆ, ಮನೆಗೆ ಹೋಗೋಣ.
ಅಮ್ಮ, ಎಲ್ಲಿ ನಿನ್ ಸೊಸೆಯರು ಕಾಣ್ತಾನೇ ಇಲ್ಲ?
ಅವರಿಬ್ರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ.
ಏನು ಹಾಸ್ಪಿಟ್ಲಾ? ಏನಮ್ಮ ಹೇಳ್ತಾ ಇದೀಯಾ? ಯಾರಿಗೆ?
ಅಯ್ಯೋ ರಾಮ, ನೀವೇನು ಹೀಗೆ ಗಾಬರಿ ಆಗ್ತಾ ಇದ್ದೀರಾ? ಯಾರಿಗೂ ಏನೂ ಆಗಿಲ್ಲ. ಅದೇ ಪೂಜಾ ಯಾಕೋ ಇತ್ತೀಚೆಗೆ ಸರಿಯಾಗಿ ಊಟನೇ ಮಾಡ್ತಾ ಇಲ್ಲ ಕಣ್ಣು, ಅದಕ್ಕೆ ನಿಮ್ಮ ಅತ್ತಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ.
ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾನು ಬರ್ತಾ ಇದ್ದೆ ಅಲ್ವಾ?
ನೀವು ಆಫೀಸಿಗೆ ಹೋಗಿರ್ತೀರಾ ಅಲ್ವಾ, ನಿಮ್ಗೆ ಯಾಕೆ ತೊಂದರೆ ಮಾಡಬೇಕು ಅಂತ ಹೇಳಿಲ್ಲ ಅನ್ಸುತ್ತೆ. ಲೇಟ್ ಆಯ್ತು, ಇಷ್ಟೊತ್ತಿಗೆ ಬರಬೇಕಾಗಿತ್ತು ಅಲ್ವಾ, ಯಾಕೆ ಬಂದಿಲ್ಲ ಇವರು? <laughs> ನಾವು ಬಂದಾಯ್ತು ಅಮ್ಮ.
ಪೂಜಾ, ನೀನು ಆರಾಮಾಗಿದೆಯಲ್ವಾ? ಏನಂದ್ರು ಡಾಕ್ಟ್ರು?
<laughs> ಕವಿತಾ, ಏನಂದ್ರು ಡಾಕ್ಟ್ರು? <laughs> ಪೂಜೆಗೆ ಇನ್ ಮುಂದೆ ನಾವು ತುಂಬಾ ಹುಷಾರಾಗಿ ನೋಡ್ಕೋಬೇಕು. ಅಂದ್ರೆ <laughs> ಅಮ್ಮ, ಇಷ್ಟು ದಿನ ನೀವು ಯಾವ ಸಿಹಿ ಸುದ್ದಿಗೋಸ್ಕರ ಚಡಪಡಿಸ್ತಾ ಇದ್ರು, ಆ ಸಿಹಿ ಸುದ್ದಿ ಇವತ್ತು ನಿಮ್ಮ ಚಿಕ್ಕ ಸೊಸೆ ಕೊಡ್ತಾ ಇದ್ದಾಳೆ. ಅಂದ್ರೆ ನೀವು ಅಜ್ಜ ಆಗ್ತಾ ಇದ್ದೀರಾ? <laughs> ಕವಿತಾ, ಏನು ಹೇಳ್ತಾ ಇದೀಯಾ? ನಾನು ಅಜ್ಜ ಆಗ್ತಾ ಇದ್ದೀನಾ?
Junior, congratulation. <laughs> Thank you senior.
<laughs> Pooja, ನಿಜನಾ? ಆಹಾ, ಮುಖದಲ್ಲಿ ಕಳೆ ನೋಡು. ಅಂತೂ ಇಂತೂ ನನ್ನ ಅಜ್ಜಿ ಮಾಡ್ಬಿಟ್ಟೆ. ನಂಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನಂದೇ ದೃಷ್ಟಿ ಆಗುತ್ತೆ ನಿಂಗೆ. ಕವಿತಾ, ಹೋಗಮ್ಮ, ದೃಷ್ಟಿ ತೆಗೆಯೋಣ, ತಟ್ಟೆ ನೀರು ತಗೊಂಡ್ ಹೋಗು. ಪೂಜಾ ತಾಯಿ ಆಗ್ತಾ ಇರೋದು ಕೇಳಿ ಮೊದಲು ಖುಷಿ ಪಟ್ಟಿದ್ದೆ ಕವಿತಾ. ಆದ್ರೆ ಒಳಗೊಳಗೆ ತುಂಬಾ ಬೇಜಾರಾಗಿರ್ತಾಳೆ. ನನಗೂ ಮಗು ಆಗಿದ್ದಿದ್ರೆ ಮನೆಯವರೆಲ್ಲ ಹೀಗೆ ಖುಷಿ ಆಗ್ತಾ ಇದ್ರು. ಆದ್ರೆ ಏನ್ ಮಾಡೋದು, ಸಂತಾನ ಭಾಗ್ಯ ಕವಿತಾ ಹಣೆಬರದಲ್ಲಿ ಇರ್ಲಿಲ್ಲ.
ಕವಿತಾ, ಗೊತ್ತು ಕವಿತಾ, ನಿಂಗೆ ಎಷ್ಟು ಬೇಜಾರಾಗ್ತಾ ಇದೆ ಅಂತ. ಆದರೆ ಏನು ಮಾಡೋದು, ಆ ದೇವರಿಗೆ ನಮ್ಮ ಸಂಕಟ ಅರ್ಥ ಆಗಲ್ಲ. <laughs> ನಮಗೆ ಮಗು ಆಗಿಲ್ಲ ಅಂದರೆ ಏನಾಯ್ತು ಕವಿತಾ, ಆದರೂ ನಾವು ಅಪ್ಪ ಅಮ್ಮ ಆಗ್ತಾ ಇದೀವಿ. ಆ ಮಗುಗೆ ನೀನೇ ದೊಡ್ಡಮ್ಮ, ನಾನೇ ದೊಡ್ಡಪ್ಪ.
<laughs> ಹೌದು ರೀ. ಕವಿತಾ ಪೂಜಾಗೆ ತನ್ನ ಸ್ವಂತ ತಂಗಿಗಿಂತ ಹೆಚ್ಚಾಗಿ ಆರೈಕೆ ಮಾಡ್ತಾ ಇದ್ಲು. ಒಂದು ಕೆಲಸ ಕೂಡ ಮಾಡಕೊಡ್ತಾ ಇರ್ಲಿಲ್ಲ. ಪೂಜಾಳ ಬಸರಿ ಬೈಕೆ ಆಗಲಿ, ಟೈಮ್ ಸರಿಯಾಗಿ ಊಟ, ಹಣ್ಣು ಹಂಪ್ಲು, ಹಾಲು, ವಾಕಿಂಗ್ ಕರ್ಕೊಂಡು ಹೋಗೋದು ಆಗಲಿ, ತಿಂಗಳಿಗೆ ಸರಿಯಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಾಗ್ಲಿ ಎಲ್ಲ ಮಾಡ್ತಾ ಇದ್ಲು. ಹೀಗೆ ದಿನಗಳು ಕಳೆದಂತೆ ಈಗ ಪೂಜಾ ತುಂಬು ಗರ್ಭಿಣಿ. ಪೂಜಾ, ತಗೋ ಹಾಲು. ಅಕ್ಕ, ಅಯ್ಯೋ ಟೈಮ್ ಹತ್ತು ಗಂಟೆ ಆಯಿತು, ನಂಗೆ ಎಬ್ಬಿಸ್ಬೇಕೇನಿಲ್ಲ, ಎಲ್ಲ ನೀವು ಒಬ್ಬರೇ ಕೆಲಸ ಮಾಡ್ತೀರಾ? ನೀನು ಕೆಲಸ ಮಾಡೋದೇನು ಬೇಡ ಪೂಜಾ, ನೀನು ಈ ಟೈಮಲ್ಲಿ ಚೆನ್ನಾಗಿ ಊಟ ಮಾಡಿ ವಾಕಿಂಗ್ ಮಾಡ್ತಾ ಇದ್ರೇನೆ ಮಗು ಆರೋಗ್ಯಕ್ಕೆ ಒಳ್ಳೆಯದು. ಕೆಲಸ ಮಾಡೋದಕ್ಕೆ ನಾನು ಇದೀನಲ್ವಾ? ಅಯ್ಯೋ ಕಾಲೇನು ಇಷ್ಟು ಊತ ಬಂದಿದೆ, ಇರು ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ, ಕಡಿಮೆ ಆಗುತ್ತೆ. ಎಲ್ಲಿ ಕಾಲ್ ಚಾಚು? ಅಯ್ಯೋ ಅಕ್ಕ, ಏನು ಮಾಡ್ತಾ ಇದ್ದೀರಾ? ನನ್ನ ಕಾಲು ಹಿಡಿಯೋದು ಬೇಡ ಅಕ್ಕ, ನಾನು ಬಿಸಿನೀರು ಹಾಕೋತೀನಿ, ಎಲ್ಲ ಸರಿ ಹೋಗುತ್ತೆ, ನೀವು ಎದ್ದೇಳಿ. ಪೂಜಾ, ನೀನಿನ್ನು ಚಿಕ್ಕವಳು, ನಿಂಗೆ ಗೊತ್ತಾಗಲ್ಲ. ಬಿಸಿನೀರು ಹಾಕಿದ್ರೆ ಕಾಲು ಊತ ಎಲ್ಲ ಹೋಗಲ್ಲ. ಎಲ್ಲಿ ಕಾಲ್ ಚಾಚು, ಏನೂ ಆಗಲ್ಲ. ಈ ಟೈಮಲ್ಲಿ ನಿನ್ನ ತಾಯಿ ಇದ್ದಿದ್ರು ಇದೇ ಮಾಡ್ತಾ ಇದ್ರು ಅಲ್ವಾ?
ನೋಡಿ, ಈ ಸಂಭ್ರಮಾಚರಣೆಯಲ್ಲಿ ಎಲ್ಲರೂ ಇದ್ದೀರಾ, ಎಲ್ಲರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಏನಂದ್ರೆ, ಅಕ್ಕ ಬಾ ಇಲ್ಲಿ. ನೋಡಿ, ನಮ್ಮ ಅಕ್ಕಗೆ ಮಗು ಆಗಿಲ್ಲ ಅಂತ ಈಗಾಗಲೇ ಅವ್ರನ್ನ ಚುಚ್ಚಿ ಮಾತಾಡಿ ತುಂಬ ನೋಯಿಸಿದ್ದೀರಾ. ಯಾರು ಹೇಳಿದ್ದು ಅವ್ರಿಗೆ ಮಗು ಇಲ್ಲ ಅಂತ? ನನ್ನ ಹೊಟ್ಟೆಲಿ ಬೆಳೀತಾ ಇರೋ ಮಗು ಅವ್ರದ್ದೇ. ಹೌದು, ನನ್ನ ತಾಯಿ ಆಗ್ತಾ ಇರೋ ವಿಷಯ ಕೇಳಿ ಎಲ್ಲರಿಗಿಂತ ಹೆಚ್ಚಾಗಿ ಖುಷಿಪಟ್ಟಿದ್ದು ನಮ್ಮಕ್ಕ. ನನ್ನ ತಾಯಿ ಇದ್ದಿದ್ರು ಇಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರೋ ಇಲ್ವೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ನನ್ನ ಆರೈಕೆ ಮಾಡಿದ್ದಾರೆ. ಒಂದು ಮಗುವಿಗೆ ಜನ್ಮ ಕೊಟ್ರೇನೆ ತಾಯಿ ಆಗಬೇಕು ಅಂತ ಏನಿಲ್ಲ. ಪೂಜಾ, ಏನು ಹೇಳ್ತಾ ಇದೀಯಾ? ಹೌದು ಅಕ್ಕ, ನಾನು ಹೇಳ್ತಾ ಇರೋದು ನಿಜಾನೇ. ನನ್ನ ಮಗುನ ಹುಡ್ತಿದ್ದಾಗೆ ನಾನು ನಿನ್ನ ಮಡ್ಲಿಗೆ ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ. ಇದು ನಾನು ನಿಮಗೆ ಕೊಡ್ತಾ ಇರೋ ಮಾತು ಅಕ್ಕ. ಪೂಜಾಳ ಈ ಮಾತು ಕೇಳಿ ಎಲ್ಲರಿಗೂ ಒಂದು ಕ್ಷಣ ಕಣ್ತುಂಬಿ ಬರುತ್ತೆ. ಮಕ್ಕಳು ಆಗಿಲ್ಲ ಅಂತ ಯಾರಿಗೂ ಚುಚ್ಚಿ ಮಾತನಾಡೋದಕ್ಕೆ ಹೋಗಬೇಡಿ. ಯಾರು ಬೇಕು ಅಂತ ಮಾಡ್ಕೊಳ್ಳಲ್ಲ. ನಿಮ್ಮಿಂದ ಅವರಿಗೆ ಸಾಧ್ಯವಾದರೆ ಸಾಂತ್ವನ ಹೇಳಿ, ಅವರು ಖುಷಿ ಪಡ್ತಾರೆ. ಬಂಜೆ ಅನ್ನೋ ಪಟ್ಟ ಕಟ್ಟಿ ಅವ್ರ ಮನಸ್ಸಿಗೆ ನೋವಾಗೋ ಹಾಗೆ ನಡ್ಕೋಬೇಡಿ. ಸೀಮಂತ ಆಗಿ ಎರಡೇ ದಿನದಲ್ಲಿ ಪೂಜಾಳಿಗೆ ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಕೂಡ ಮಾಡ್ತಾರೆ. ಪೂಜಾ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಹಾಗೆ ಮಾತಿನ ಪ್ರಕಾರ ಪೂಜಾ ತನ್ನ ಮಗುನ ಕವಿತಾ ಮಡ್ಲಿಗೆ ಹಾಕ್ತಾಳೆ. ರೀ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ? ಆ ಕಣ್ಣು ನೋಡಿ. ನಾನು ತಾಯಿ ಆದೆ ರೀ. ಅಮ್ಮ, ನನ್ನ ತಾಯಿ ಆದೆ, ನೀವು ಅಜ್ಜಿ ಆದ್ರಿ. ಪೂಜಾ, ನನ್ನ ತಾಯಿ ಆದೆ ಪೂಜಾ. ನಿನ್ನ ಋಣನ ನಾನು ಹೇಗೆ ತೀರಿಸ್ಲಿ? ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಆಡಿ ದೂರವಾಗೋ ವಾರ್ಗಿತಿಯರನ್ನ ನೋಡಿರ್ತೀರ. ಆದ್ರೆ ತನ್ನ ಮಗುನ ವಾರ್ಗಿತಿಯಾದ ಅಕ್ಕಗೆ ಕೊಟ್ಟು ಅಕ್ಕನ ಖುಷಿಯಲ್ಲಿ ತನ್ನ ಖುಷಿನ ಕಾಣೋ ಈ ತರ ಅಕ್ಕ ತಂಗಿಯರನ್ನ ನೋಡಿದೀರಾ? <laughs> ಇವತ್ತಿನ ಈ ಎಮೋಷನಲ್ ಕಾರ್ಟೂನ್ ಸ್ಟೋರಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.